ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮಗೆ ಮಾಡಿ ತೋರಿಸ್ತಾ ಇರೋದು ಬೇಳೆ ಸಾರು ರೀ. ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಬೇಳೆ ಸಾರು ಇದು ತೊಗರಿ ಬೇಳೆ ಸಾರು ಅಂದ್ಕೊಂಡ್ರೆ ಅಲ್ಲ ರೀ, ಇದು ಚನ್ನಂಗಿ ಬೇಳೆ ರೀ. ಚನ್ನಂಗಿ ಬೇಳೆ ಅಂದರೆ ಕೆಂಪದಾಗಿರುತ್ತಲ್ಲ ರೀ, ಮಸೂರ್ ದಾಲ್ ಅಂತ ಹೇಳಿಬಿಟ್ಟು ಆ ದಾಲಿಂದ ನಾನು ಇವತ್ತು ಸಾರನ್ನ ಮಾಡ್ತಾಯಿದ್ದೀನಿ. ಇದನ್ನು ನೀವು ಮುಸ್ಲಿಮ್ದ ಫಂಕ್ಷನ್ಗಳಲ್ಲಿ ನೀವು DALCHA ಅಂತ ತಿಂದಿರ್ಬೋದಲ್ಲ, ಅದೇ ಟೇಸ್ಟ್ ರೀ, ತುಂಬ ಚೆನ್ನಾಗಿರುತ್ತೆ ರೀ. ಅದು ಪಲಾವ್ ಜೊತೆ DALCHA ಅಂತ ಕೊಡ್ತಾರೆ ಇವರು, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ರೀ. ಹಾಗಾಗಿ ನಾನಿಲ್ಲೇ 1 ಕಪ್ಪು ಚನ್ನಂಗಿ ಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ ನೋಡಿರಿ. ಹಾಗೆ ಇಲ್ಲೇ ಒಂದು ಕುಕ್ಕರ್ ಒಳಗಡೆ ನಾನು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ 2 ತೇಜ್ ಪತ್ತಾನ ಹಾಕಿದ್ದೀನಿ ರೀ. ಹಾಗೆ ಒಂದು ಅರ್ಧ ಇಂಚು ದಾಲ್ಚಿನ್ನಿ ಹಾಕಿದ್ದೀನಿ ರೀ. ಮತ್ತು ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೇ ನಾವಿಲ್ಲೇ ಒಂದು ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕೋಣ ನೋಡಿರಿ. ನೀವು ಉದ್ದುದ್ದಾಗಿನೂ ಹೆಚ್ಕೊಳ್ಬೋದು ರೀ. ಈ ಥರ ಒಂದು ಉಳ್ಳಾಗಡ್ಡಿನ ಹೆಚ್ಕೊಂಡು ಹಾಕ್ಕೊಳ್ರಿ ಒಗ್ಗರಣೆಯಲ್ಲಿ. ಇದನ್ನು ಸಹ ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕ್ರಿ, ಒಂಚೂರು ಫ್ರೈ ಆದರೆ ಸಾಕ್ರಿ ಅಷ್ಟೇ. ಮತ್ತು 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ರೀ ನೋಡಿರಿ, ಹಸಿ ಶುಂಠಿ ಪೇಸ್ಟ್ ರೀ, ಅಲ್ಲ ಬೆಳ್ಳುಳ್ಳಿದು. ಆಮೇಲೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಒಂದು ಟೊಮೆಟೊ ನೋಡಿರಿ. ಇದಿಷ್ಟೆಲ್ಲವನ್ನು ಹಾಕಿ ಸರಿಯಾಗಿ ಫ್ರೈ ಮಾಡಿರಿ. ಇದು ಸ್ವಲ್ಪ ಮಂದಗಾಗಬೇಕಂತ, ಅಂದರೆ ಮೆತ್ತಗಾಗೋ ಸಲುವಾಗಿ ಒಂಚೂರು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ರೀ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮೆತ್ತಗಾಗಬೇಕಂತ ಹೇಳಿ ಸ್ವಲ್ಪ, ಅಂದರೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕೊಳ್ಳೋಣ್ರಿ. 1.5 ಟೀ ಸ್ಪೂನಷ್ಟು ಖಾರನ ಹಾಕ್ಕೊಳ್ರಿ. ನೋಡ್ಕೊಂಡು ಹಾಕ್ಕೊಳ್ರಿ ನೀವು ಖಾರನ, ರುಚಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು. ನಾನಿಲ್ಲೇ 2 ಹಾಕಿದ್ದೀನಿ, ಬಟ್ ಇದಕ್ಕೆ 1.5 ಟೀ ಸ್ಪೂನಷ್ಟು ಈಗ ಹಾಕ್ಕೊಳ್ರಿ. ಮತ್ತೆ ಬೇಕಾದರೆ ನಿಮಗೆ ರುಚಿ ನೋಡಿಕೊಂಡು ಮತ್ತೆ ಯಾವಾಗ ಹಾಕ್ಬೇಕಂತ ಹೇಳ್ತೀನಿ, ತೋರಿಸ್ತೀನಿ ನೋಡಿರಿ ನಾನು, ಮುಂದೆ ನೋಡ್ತಾ ಹೋಗಿ. ಈಗ 2 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದೆಲ್ಲವೂ ಸರಿಯಾಗಿ ಫ್ರೈ ಆದಮೇಲೆ ನಾವು ತೊಳೆದು ಇಟ್ಕೊಂಡಿರ್ತೀವಲ್ರಿ ಚನ್ನಂಗಿ ಬೇಳೆನ ಹಾಕ್ಬೇಕು ನೋಡಿರಿ. ಈ ಸಾರು ಒಂದು ಸಲ ಮಾಡಿ ನೋಡಿರಿ, ನಿಜವಾಗಿಯೂ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಸೇಮ್ ನಾನ್ ವೆಜ್ ರೆಸಿಪಿ ಅನಿಸುತ್ತೆ ರೀ. ಸ್ಮೆಲ್ ಗಿಲ್ಲೆಲ್ಲ ನೋಡಿದ್ರೆ ನೀವು ತಿಂದು ನೋಡಿರಿ, ಗೊತ್ತಾಗುತ್ತೆ ನಿಮ್ಗೆ ಏನಂತ ಹೇಳಿಬಿಟ್ಟು. ಈ ಥರ ಆದಮೇಲೆ ಇದಕ್ಕೆ ನಾವಿಲ್ಲಿ 1 ಕಪ್ ತಗೊಂಡಿದ್ವಲ್ರಿ ಬೇಳೆನ, ಹಾಗಾಗಿ 4 ಕಪ್ ನೀರನ್ನು ಹಾಕಿ ಕುದಿಲಿಕ್ಕಿಡೋಣ್ರಿ. ಇದನ್ನು ಒಂದೆರಡು ಸೀಟಿ ರೀ, 2 ಸೀಟಿ ಆದ್ರೆ ಸಾಕು ರೀ.
ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಈಗ ನೋಡಿರಿ, ಇದನ್ನು ಸರಿಯಾಗಿ ಒಂದು ಮಿಕ್ಸರ್ ಕೊಟ್ಟು ಇದಕ್ಕೆ ಇವಾಗಲೂ ಸ್ವಲ್ಪ ಉಪ್ಪು ಹಾಕೋಬೋದು, ಇಲ್ಲ ಅಂದರೆ ನೀವು ಆಮೇಲೆನೂ ಉಪ್ಪು ಹಾಕೋಬೋದು. ಅದನ್ನು ಯಾವ ಸ್ಟೇಜಲ್ಲಿ ಹಾಕೋಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ಈಗ ನಾನು ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ ರೀ. ಕುದಿಬೇಕಲ್ರಿ ಸ್ವಲ್ಪ, ಹಾಗಾಗಿ 2 ವಿಸಿಲ್ ಆಗ್ಬೇಕ್ರಿ. ಆದ ನಂತರ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕುಕ್ಕರ್ನ ಬಿಡಿಸಿ ತೊಗೊಳ್ಳೋಣ ರೀ. ಈ ಥರ ಆಗಿದೆ ನೋಡಿರಿ. ಇದನ್ನು ಸ್ಮ್ಯಾಶರ್ಲೇನೋ ಮ್ಯಾಶ್ ಮಾಡಿರಿ ನೀವು, ಅಥವಾ ನಿಮ್ದು ಹತ್ರ ಚಮಚದಿಂದನಾದರೂ ಮಾಡಿರಿ, ಅಥವಾ ಬೇಳೆ ತಿರುವುದೊಂದು ಕೋಲು ಇರುತ್ತೆ ನೋಡಿರಿ, ಅದರಿಂದಾದ್ರೂ ಮಾಡಿರಿ ನೀವು. ಬೇಳೆ ತಿರುವ ಕೋಲಿಂದನೇ ಮಾಡಿದರೆ ಸಣ್ಣ ಪೇಸ್ಟ್ ಆಗುತ್ತೆ ರೀ ಸರಿಯಾಗಿ. ಹಾಗಾಗಿ ನಾನು ಅದರಿಂದನೇ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಇರುತ್ತೆ. ಇದನ್ನು ಸರಿಯಾಗಿ ತಿರುವಿ ಬೇಳೆ ಎಲ್ಲ ಪೇಸ್ಟ್ ಆಗ್ಬೇಕು ನೋಡಿರಿ, ಆ ಥರ ಮಾಡ್ಕೊಳ್ರಿ. ಈ ಥರ ಇದ್ಕೊಂಡು ಇದೇ ಪ್ರಮಾಣದಲ್ಲಿನೂ ಸಹ ನೀವು ಮಾಡ್ಕೋಬೋದು. ಆದರೆ ನನಗಿಲ್ಲಿ ಸ್ವಲ್ಪ ತಿಳಿಯಾಗಿ ಬೇಕು, ಹಾಗಾಗಿ ನಾನಿಲ್ಲಿ ಮತ್ತೆ ಬಿಸಿನೀರನ್ನ 1 ಗ್ಲಾಸ್ ಬಿಸಿನೀರನ್ನ ಹಾಕ್ಕೊಳ್ತೀನಿ. ಈ ಸ್ಟೇಜ್ನಲ್ಲೇ ಹಾಕ್ಕೊಳ್ಬೇಕ್ರಿ, ಮುಂಚೆ ಹಾಕ್ಲಿಕ್ಕೆ ಹೋಗಬೇಡ್ರಿ ಕುಕ್ಕರ್ನಲ್ಲಿ, ಯಾಕಂದರೆ ನೀರು ಹೊರಗೆ ಬರೋ ಚಾನ್ಸ್ ಇರುತ್ತಲ್ರಿ. ಹಾಗಾಗಿ ಕುದ್ದಾದಮೇಲೆ ಈ ಥರ ಆದಮೇಲೆ ನಿಮ್ಗೆ ನೀರು ಇನ್ನೂ ತಿಳಿಬೇಕಾಗಿತ್ತು ಸಾರು ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ರಿ, ಅದು ಬಿಸಿ ನೀರನ್ನು ಮಾಡಿ ಹಾಕ್ಕೊಳ್ರಿ. ಇದನ್ನು ಸ್ವಲ್ಪ ಬೇಯಲಿಕ್ಕಿಡೋಣ ರೀ. ಇದಾದ ನಂತರ ಇದಕ್ಕೆ ನಾವು ಒಂದಿಲ್ಲೇ ಒಗ್ಗರಣೆಯನ್ನು ಕೊಡ್ಬೇಕು ನೋಡಿರಿ, ಅದೇ ಇದ್ರದ್ದು ಸ್ಪೆಷಾಲಿಟಿ. ಇದನ್ನು ಬೇರೆ ಒಲೆ ಮೇಲೆ ಟ್ರಾನ್ಸ್ಫರ್ ಮಾಡಿ ನಾನಿಲ್ಲಿ ಅದೇ ಒಲೆ ಮೇಲೆ ಒಗ್ಗರಣೆಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ತುಪ್ಪನಿಂದಲೂ ಹಾಕೋಬೋದು ರೀ, ತುಪ್ಪದಿಂದಂದ್ರೂ ತುಂಬ ಚೆನ್ನಾಗಿ. ನಾನಿಲ್ಲಿ ಎಣ್ಣೆಯಿಂದ ಹಾಕ್ತಿದ್ದೀನಿ, ನೀವು ಬೇಕಾದ್ರೆ ತುಪ್ಪದಿಂದ ಹಾಕೋಬೋದು. 1/4 ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ ರೀ, 1/4 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ಒಂದು ರೆಡ್ ಚಿಲ್ಲಿ ಅಂದರೆ ಕೆಂಪು ಮೆಣಸಿನ್ಕಾಯಿ ರೀ, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಗುಂಟೂರು ಮೆಣಸಿನ್ಕಾಯಿನೂ ಹಾಕೋಬೋದು. ಅದಾದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ರೀ, ಕರಿಬೇವು ಇದರ ರುಚಿ ಹೆಚ್ಚಾಗುತ್ತೆ, ಹಾಕಿರಿ. ಸ್ವಲ್ಪ ಯಥೇಚ್ಛವಾಗಿ ಹಾಕಿದ್ರೂ ಪರವಾಗಿಲ್ಲ. ಆಮೇಲೆ ಅರಿಶಿನ ರೀ. ಈ ಸ್ಟೇಜಲ್ಲಿ ನಿಮಗೆ ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ನೀವು ಇಳಿಸಿರ್ತಿರಲ್ಲ ಕುಕ್ಕರ್ನ, ಆವಾಗ ರುಚಿ ನೋಡ್ಕೊಳ್ರಿ. ಅದಾದ ನಂತರ ಖಾರ ಹಾಕಿರಿ ಅದಕ್ಕೆ, ನಿಮ್ಗೆ ಬೇಕನ್ಸಿತ್ತಂದರೆ ಇನ್ನು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ಇಂಗ್ರಿ. ನಮ್ಮದು ಒಗ್ಗರಣೆ ರೆಡಿ ಆಯಿತು ನೋಡಿರಿ. ಇದನ್ನು ನಾವು ಬೇಳೆ ಕುದ್ಸಾಕಿಟ್ಟಿದ್ದೀವಲ್ರಿ, ಆ ಬೇಳೆ ಒಳಗೆ ಹಾಕಿಬಿಡೋಣ ರೀ. ನಮ್ಮದು ಚನ್ನಂಗಿ ಬೇಳೆ ರೆಡಿಯಾಗುತ್ತೆ ನೋಡಿರಿ.
ಸೂಪರಾಗಿ ಇದು ನೀವು ಗಟ್ಟಿಯಾಗಿ ಸ್ವಲ್ಪ ಮಾಡ್ಕೊಂಡ್ರಂದ್ರೆ ಚಪಾತಿ ಅನ್ನಕ್ಕೂ ಎರಡಕ್ಕೂ ಬರುತ್ತೆ ರೀ. ಇಲ್ಲ ಅಂದರೆ ನೀವು ತಿಳಿಯಾಗಿ ನಿಮಗೆ ಮನೇಲೆಲ್ಲ ತಿಳಿ ಸಾರು ಚೆನ್ನಾಗಿ ಉಣ್ತಾರೆ ಅನ್ಸಿತ್ತಂದ್ರೆ ಅನ್ನದ ಜೊತೆ ಮಾತ್ರ ಸಪ್ರೇಟಾಗಿ ಮಾಡ್ಕೋಬೋದು ರೀ. ನೀವು 2 in 1 ಬೇಕಂದ್ರೆ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಬಳಸಿ ಮಾಡಿ, ತುಂಬ ಚೆನ್ನಾಗೈತೆ ರೀ. ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ. ಈ ಸ್ಟೇಜ್ನಲ್ಲಿ ಹಾಕಿ ಒಂದೆರಡು ಕುದಿ ಬಂದ ನಂತರ ಆಫ್ ಮಾಡಿ ಇದನ್ನು ನೀವು ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಸಾರನ್ನು ಹಾಕ್ಕೊಂಡು ಸವಿತಾ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿರಿ ನೀವು ಈ ಥರ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ನೋಡ್ಬೋದು ಮೊದಲು. ಹಾಗಾಗಿ ನೋಡಿರಿ, ನಾನು ಅನ್ನದ ಜೊತೆ ಸಾರನ್ನು ಹಾಕ್ಕೊಳ್ತಾ ಇದ್ದೀನಿ. wow, DALCHA ಅಂತ ಸಿಗುತ್ತೆ ನೋಡಿರಿ ನೀವು ಮುಸ್ಲಿಮ್ಸ್ದು ಫಂಕ್ಷನ್ಗಳಲ್ಲಿ ಹೋದಾಗ ಅಲ್ಲಿ ಈ ಪಲಾವಿನ ಜೊತೆ ಈ ಸಾರನ್ನು ಮಾಡಿರ್ತಾರೆ ರೀ. ನನಗಿದು ಭಾಳ ಇಷ್ಟ ರೀ, ತುಂಬ ಚೆನ್ನಾಗಿ ಆಗುತ್ತೆ, ಟೇಸ್ಟಿಯಾಗಿರುತ್ತೆ ರೀ. ಒಂದೇ ಥರದ್ದು ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರದ್ದು ಬೇಳೆ ಸಾರನ್ನು ಒಂದು ಸಲ ಮಾಡಿ ನೋಡಿರಿ, ಚನ್ನಂಗಿ ಬೇಳೆ ಸಾರು. ಹಾಗಿದ್ದರೆ ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ ರೀ.